ಹಾಯ್ ಎಲ್ಲರಿಗೂ. ಓಕೆ, ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ನಾನು, ಅಮ್ಮ, ನನ್ನ ಹಸ್ಬೆಂಡ್ ಎಲ್ಲರೂ ಇದ್ದಾರೆ. ನಾವು ಅಂದರೆ ಫಸ್ಟಿಗೆ ಡಾಕ್ಟ್ರ್ ಹತ್ರ ಹೋಗ್ಲಿಕ್ಕೆ ಉಂಟು. ಆಮೇಲೆ ನೆಕ್ಸ್ಟ್ ಒಂದು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಒಂದು ನಂದು ಕೊಡಲಿಕ್ಕಿತ್ತು ಬ್ಲೌಸು, ಯಾಕೆಂದರೆ ನಂದು ಅಣ್ಣಂದು ಮಗಂದು ಮದುವೆ ಉಂಟು, ಹಾಗೆ ಅದಕ್ಕೆ ಸ್ಟಿಚ್ ಮಾಡೋದಂತ ಹೇಳಿ ಹೋಗ್ತಾ ಇದ್ವಿ ನನ್ನ ಬ್ಲೌಸ್ ಕೊಡಲಿಕ್ಕೆ. ಹಾಗೆ ಅಮ್ಮಂದು ಕೂಡ ಒಂದು ಪೀಸ್ ಇತ್ತು, ಅವಳದೊಂದು ಪೀಸ್ ಇತ್ತು, ಎಲ್ಲ ಕೊಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಓಕೆ, ಒಂದು ಹೋಗಿ ಬಂದಾಯಿತು, ಪೋಡಿ ತಿಂದಾಯಿತು ಅಲ್ಲ ಅಮ್ಮ? ಹೇಗೆ ಉಂಟು ರೈಮಿಂಗ್?
ಬಂದಾಯ್ತು, ತಿಂದಾಯ್ತು.
ಹ್ಞೂ ಬ್ರೆಡ್ ಪಕೋಡ ಹಾಗೂ ಪೋಡಿ ತಗೊಂಡು ಬಂದಿದ್ರು ನನ್ನ ಹಸ್ಬೆಂಡ್, ಚೆನ್ನಾಗಿತ್ತು ಎರಡು ಕೂಡ.
ಅವ್ರು ನೋಡಿ ಅಂತೆ ಪ್ಲಾಸ್ಟಿಕ್.
ಹಾಂ, ಮತ್ತೆ ಗೋಳಿ ಬಜೆ.
Plastic plastic.
ಅಲ್ಲಿ ನೋಡಿ ಹೇಗೆ ಪ್ಲಾಸ್ಟಿಕ್ ಎಲ್ಲ ತೆಗೆದಿಡೋದು.
ಪ್ಲಾಸ್ಟಿಕ್ ಕಪ್ ಅದು ಎಲ್ಲ.
ಪ್ಲಾಸ್ಟಿಕ್ ಉಳಿಸಿ ದೇಶ.
ಪ್ಲಾಸ್ಟಿಕ್ ಉಳಿಸಿ ಅಲ್ಲ, ಪ್ಲಾಸ್ಟಿಕ್ ಯೂಸ್ ಮಾಡದೆ ದೇಶವನ್ನು ಉಳಿಸಬೇಕು.
ಅಲ್ಲ, ಪ್ಲಾಸ್ಟಿಕ್ ಉಳಿಸಿ ದೇಶ ಅಳಿಸಿ ಆಗುತ್ತೆ.
ಹೌದು. ಹ್ಞೂ ಓಕೆ, ಇದು ಡಾಕ್ಟ್ರದ್ದು ನಂದು ಚೀಟಿ. ಡಾಕ್ಟ್ರು ನನಗೆ ಎಕ್ಸಸೈಸ್ ಹೇಳಿದ್ದಾರೆ, ಕೈ ಇದಕ್ಕೆ
ಡಾಕ್ಟ್ರು
ಎಂತ?
ಅದಿನ್ನು ಮಾಡಲ್ಲ, ಅದು ಮಾಡಲ್ಲ.
ಕೆಲವು ಎಕ್ಸಸೈಸ್ ಹೇಳಿದ್ದಾರೆ.
ಅದು ಮಾಡುದಲ್ಲ, ಹೌದು. ನನಗೆ ಇದು ಕೆಲಸ ಉಂಟು,
ನೀವು ಡಾಕ್ಟರ್ ಹೇಳುವ
ಒಂದು
ಅದು
ಮುಂಚೆ ನಾನು ಹೇಳಿದ್ದು.
ಹೀಗೆ ಮಾಡಬೇಕಂತೆ, ಕುತ್ತಿಗೆ ನೋವಿದ್ದವರು ಹೀಗೆ,
ಕೆಲಸ ಉಂಟು.
ಹೆಂಗೆ?
ಮತ್ತೆ ಹೀಗೆ, ಆ ಮತ್ತೆ ಹೀಗೆ ಹೀಗೆ ಪುಷ್
ಅದು ಯಾವ್ದು ಎಕ್ಸಸೈಸ್? ಹೀಗೆ ಅಂತೆ.
ಹಾ ಹಾ ಪೇರೋಯಿ
ಮಾಡ್ಬೇಕಂತೆ ಇದನ್ನು, ಹೀಗೆ ಹೀಗೆ ಗಟ್ಟಿ. ಆ ಮತ್ತೆ ಇದನ್ನು ಹೀಗೆ ಪುಷ್ ಮಾಡ್ಬೇಕಂತೆ ಹೀಗೆ, ಮತ್ತೆ ಈ ಸೈಡ್ ಹೀಗೆ ಮಾಡಬೇಕಂತೆ. ಮತ್ತೆ ಈ ಕೈ ಹಿಡಿದು ಹೇಗೆ ಹೇಳಿದ್ದ ಇದು,
ಮಲಗಬೇಕಂತೆ.
ಆ ಹೀಗೆ ಹೀಗೆ ದೂಡ್ಲಿಕ್ಕೆ ಮಂಡೆ
ಅದು ನೆಕ್ಕಿಗೆ ನೆಕ್ಕಿಗೆ
ತಲೆ ನೆಕ್ ಸ್ಟಿಫ್ ಆಗಿ ಇದಾಗ್ಲಿಕ್ಕೆ
ಹೀಗೆ. ಮತ್ತೆ
ಹೀಗೆ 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 ಇದು ಮಾಡಿರಲ್ಲ,
ಈಗ ಇನ್ನೊಂದು ಎಂಥದ್ದು ಹೇಳಿದ್ರು, ಇದು ಇದು ಹೀಗೆ
ಶೋಲ್ಡರ್.
ಹೀಗೆ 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 tight.
ಹೀಗೆ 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 ಹೀಗೆ.
Flying jet, flying jet.
ಇಷ್ಟು ನೀವು ಕೂಡ ನಿಮ್ಮದು ಕುತ್ತಿಗೆ ಅದೆಲ್ಲ ನೋವಿದೆ, ಆದರೆ ಇದೆಲ್ಲ ನೋವು ಬರುತ್ತಲ್ಲ, ನೀವು ಮಾಡ್ಬೋದು, ಮಾಡಿ. ನಾನು ನೋಡಿ ಸಂಪರ್ಕಿಸಿ ಡಾಕ್ಟರ್ ಪ್ರಿಯಾ.
Doctor Priya Madhyama ಕುಟುಂಬದಿಂದ ಫೀಸನ್ನು ಗೂಗಲ್ ಪೇ ಮಾಡಿ ಐನೂರು ರೂಪಾಯಿ.
ಗೂಗಲ್ ಪೇ ನಂಬರ್ ಡಿಸ್ಕ್ರಿಪ್ಷನಲ್ಲಿದೆ. ಐನೂರು ಬೇಡ, ಎಲ್ಲರೂ ಹತ್ತತ್ತು ರೂಪಾಯಿ ಹಾಕಿ ಸಾಕು.
ನಿಮಗೆ ಸ್ಪೆಷಲ್ ಡಿಸ್ಕೌಂಟ್, ಕೂಪನ್ ಕೋಡನ್ನು ಯೂಸ್ ಮಾಡಿ.
Priya four ninety four ninety minus five hundred rupees ಅಂತ ಹಾಗೆ.
ಹಾಂ ಹಾಗೆ. ಹಾಂ
ಅದು ಫೋರ್ ಟ್ವೆಂಟಿ ಆಗುದು ಮಾರ್ರೆ, ಇದು ಫೋರ್ ನೈಂಟಿ.
ಹಾಂ ಅಮ್ಮ, ನೀವು ಕೂಡ ಮಾಡ್ಲಿಕ್ಕೆ ಉಂಟು ಎಕ್ಸಸೈಸ್. ನಿಮ್ಗೆ ಕೂಡ ಕೈ ನೋವು ಹೇಳ್ತೀರಲ್ವಾ, ನಾನು ಹೇಳ್ತೀನಿ ಅಲ್ಲ, ಹಾಗೆ ಎಕ್ಸಸೈಸ್ ಮಾಡಬೇಕು,
ನೀವು ಕೂಡ ಟೆನ್ ರುಪೀಸ್ ಕೊಡಿ.
ಆಯ್ತಮ್ಮ? ಓಕೆ, ನೋಡಿ ಡ್ಯಾಡಿ ಹೊರಟ್ರು. ಎಂತ ಡ್ಯಾಡಿ ಅದು ಕೈಯಲ್ಲಿ?
ಆ
ಅಕ್ಕಿ, ಹೊಸ ಅಕ್ಕಿ,
ಹುರಿದ ಅಕ್ಕಿ ನಮಗೆ ಕ್ರಿಸ್ಮಸ್ ಬಂತಲ್ವಾ, ಹಾಗೆ ಲಾಡುಗೆ ರೆಡಿ ಮಾಡ್ತಾ ಇದ್ದೀವಿ. ಯಾವುದು ಯಾವುದು ರೈಸ್ ಹೇಳ?
ಇದು ಕುಸಲಕ್ಕಿ,
ಕುಚ್ಚಲಕ್ಕಿ ಉಂಟು ನೋಡಿ, ಅದನ್ನು ಫಸ್ಟಿಗೆ ಫ್ರೈ ಮಾಡಲಿಕ್ಕುಂಟು, ಆಮೇಲೆ ಅದನ್ನು ಹುಡಿ ಮಾಡಿ ತರಲಿಕ್ಕುಂಟು. ಈಗ ಅದೇ ಆಗ್ತಾ ಉಂಟು ಕೆಲಸ. ಇನ್ನು ಹಬ್ಬ ಬಂತು, ಹಬ್ಬಕ್ಕೆ ತಯಾರಿ, ನಮ್ಮದು ಕ್ರಿಸ್ಮಸ್ ಹಬ್ಬಕ್ಕೆ ತಯಾರಿ. ಇದು ನೋಡಿ ಮನೆ ನಮ್ಮದು ಅವಸ್ಥೆ ಮನೆದ್ದು, ದೇವರೇ ಕ್ಲೀನ್ ಮಾಡಿ ಮಾಡಿ ಸಾಕಾಗಿ ಹೋಗುತ್ತೆ. ಇವರು ನೋಡಿ ಕೂತ್ಕೊಂಡಿದ್ದಾರೆ.
ಹ್ಮ್
ಎಂತ ಬಾರಿ ಬ್ಯುಸಿ ಇದ್ದೀರಾ?
ಇಲ್ಲಪ್ಪ, ಎಂತ ಬಿಸಿ ಇರುವುದು.
ಇದು ನೋಡಿ, ಇದು ಡಿಸೈನ್ ಇಲ್ಲಿ ಕೊಟ್ಟಿದ್ದೀವಿ ನಾವು, ಇನ್ನದು ಫಿನಿಶ್ ಆಗಬೇಕು ಫುಲ್. ಹೋಗುತ್ತಾ
ಅನಾನಸ್ ಕಡುಬು.
ಅನಾನಸ್ ಕಡುಬುನ?
ಹ್ಞೂ
ಅನಾನಸ್ ತಿನ್ಬೋದಲ್ಲ ಡ್ಯಾಡಿ? ಕಡುಬು ಮಾಡಿದ್ರೆ ಯಾರು ತಿನ್ನಲ್ಲ ಇವರು.
ಬೇಕಾದ್ರೆ ತಿಂತಾರೆ, ಸುಮ್ಮನೆ ಹೇಳುದು. ಮಕ್ಕಳಿಗೆ ಅದು ತಿನ್ನುವುದಿಲ್ಲ ಇದು ತಿನ್ನುವುದಿಲ್ಲ ನಮ್ಮ ಮನೆಯಲ್ಲಿ ಹೇಳಲಿಕ್ಕಿಲ್ಲ. ಮಾಡಿ ಕೊಟ್ಟರೆ ತಿನ್ನಬೇಕು, ಬಾಯಿ ಮುಚ್ಚಿ.
ದೊಡ್ಡವರು ಕೂಡ ಹೇಳಲಿಕ್ಕಿಲ್ಲ ನಾನು ಅದು ತಿನ್ನೋದಿಲ್ಲ ಇದು ತಿನ್ನೋದಿಲ್ಲ ಅಂತ, ಮಾಡಿದ್ದನ್ನು ತಿನ್ಬೇಕು.
ಹಾಂ, ದೊಡ್ಡವರು ಮಾಡಿ ಕೊಟ್ಟರೆ ತಿನ್ನುವುದು. ಹೌದು,
ಇಲ್ಲಿ ಮಕ್ಕಳಿಗಿಂತ ದೊಡ್ಡವರೇ ಇದು ಮಾಡೋದು ಜಾಸ್ತಿ.
ಹೌದು, ದೊಡ್ಡರ ಇದು ತಿನ್ನೋದಿಲ್ಲ, ಅದಕ್ಕೆ ಅವ್ರಿಗೆ ಮೊಟ್ಟೆ ಅದೆಲ್ಲ ಬಂದ್ ಮಾಡ್ಬೇಕು ಇನ್ನು.
ಮೊಟ್ಟೆ ತಿನ್ನುವರು ಮೊಟ್ಟೆ ತಿನ್ನಲಿ.
ಇಲ್ಲಪ್ಪ, ಹಾಗೆಲ್ಲ ಇಲ್ಲ, ಯಾವ್ದು ಮಾಡಿದ ಅದೇ ತಿನ್ಬೇಕು.
ಅಲ್ಲಮ್ಮೆ ಅಲ್ಲ ಹ್ಮ್
ಆಯ್ತಮ್ಮ? ಇನ್ನು ಇನ್ನು ಮುಂದೆ ಏನು ಮಾಡಿದ್ರೆ ಅದೇ, ಪುನಃ ಬೇರೆ ಮಾಡ್ಲಿಕ್ಕಿಲ್ಲ. ಮೊಟ್ಟೆ ಮಾಡ್ತೀನಿ ಅದೆಲ್ಲ ಮಾಡ್ಲಿಕ್ಕಿಲ್ಲ.
ಅಮ್ಮೆ ಆಲೆ ಬಾರ್ದಲ್ಲಿ.
ಏನು ಮಾಡ್ತಿದ್ದೀರಾ?
ಹ್ಮ್
ಏನು ಮಾಡುದು?
ಅದೇ
ನಾನು ಚಿಕನ್ ಮೆಲ್ಲ
ಓಪನ್ ಮಾಡ್ಬೇಕಾ, ಆನ್ ಮಾಡ್ಬೇಕಾ?
ಹಾಂ ಚಿಕನ್ ಮಾಡೋದು ಸಂಜೆಗೆ, ಚಿಕನ್ ಕರಿ. ನಾನಂದರೆ ಅದು ಕೆಲಸದವರು ಇರ್ತಾರಲ್ಲ, ಅವರಿಗೆ ಊಟ ಮಾಡ ನಾವು ಕೊಡ್ತೀವಲ್ವ ಊಟ.
ಚಿಕನ್ ಕರಿ ಕುರಿ
ಹಾಗೆ ಅಂದರೆ ಅವ್ರು ನೈಟ್ ತನಕ ಪಾಪ ಇಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಎಂಟು ಗಂಟೆ ಒಂಬತ್ತು ಗಂಟೆ ತನಕ. ಹಾಗೆ ಡೈಲಿ ನಾವು ಅವರಿಗೆ ವೈಟ್ ರೈಸ್ ವೈಟ್ ರೈಸ್ ಮತ್ತು ಇದು ಮಾಡಿ ಕೊಡೋದು. ಆದರೆ ಇವತ್ತು ಅವರು ಅವರಿಗೋಸ್ಕರ ಚಿಕನ್ ಎಲ್ಲ ತಂದಿದ್ದು ನಾವು, ಆದರೆ ಅವರು ಬೇಗ ಹೋದರು ಇವತ್ತು. ಅಂದರೆ ಎರಡು ದಿನ ನೈಟ್ ಮಾಡಿದ್ರಲ್ಲ, ಹಾಗೆ ಇವತ್ತು ಬೇಗ ಹೋಗಿ ನಾಳೆ ನೈಟ್ ನಿಲ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಈಗ ಚಿಕನ್ ಕರಿ ನಮಗೆ ಆಯಿತು. ಇಲ್ಲದ್ರೆ ನಾನು ಕರಿ ಮಾಡ್ತಾ ಇರಲಿಲ್ಲ, ಏನಾದರೂ ಮಾಡ್ತಾ ಇದ್ದೆ ಬೇರೆ.
ಡ್ರೈ.
ಹ್ಞೂ ಇದು ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಡಿಫ್ರೆಂಟ್ ರೀತಿಯಲ್ಲಿ ಚಿಕನ್ ಕರಿ ಮಾಡ್ತಾ ಇದ್ದೀನಿ ನಾನು. ಯಾ ಅಂದರೆ ತುಂಬ ರುಚಿಯಾಗುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ, ನನ್ನ ರೆಸಿಪಿ ಚಾನಲಲ್ಲೇ ಹಾಕ್ತೀನಿ ನಾನು.
ಓಕೆ, ನಾನು ಮತ್ತು ಅಮ್ಮ ಎಕ್ಸಸೈಸ್ ಮಾಡ್ತಾ ಇದ್ವಿ. ನಮ್ಮದು ಡೈಲಿ ಎಕ್ಸಸೈಸ್ ಮಾಡೋದಂತ ಹೇಳಿ. ಇಬ್ಬರು ಕೂಡ ಲೇಡೀಸ್ ಮನೆಯದು ಫಿಟ್ ಆಗಿದ್ದರೆ ಮತ್ತು ಎಲ್ಲರೂ ಕೂಡ ಫಿಟ್ ಆಗಿರ್ತಾರೆ, ಏನು ಹೇಳ್ತೀರಾ? ಇಲ್ಲಿಂದ ಇವಾಗ ನಮಗೆ ಒಂದು ಹಬ್ಬಕ್ಕೆ ಹೋಗ್ಲಿಕ್ಕುಂಟು. ಅಮ್ಮಂದು ತುಂಬ ಓಲ್ಡ್ ಫ್ರೆಂಡ್ ಅವರು, ಹಾಗೆ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ ಎಲ್ಲರೂ ಕೂಡ.
ಓ, ಮಂಡೆ ಇಲ್ಲದವನು ಬಂಡೆಯಲ್ಲಿ.
ವಾ ವಾ ವಾ, ನೋಡಿ ಹೇಗೆ ಉಂಟು.
ಫುಲ್ ಬಂಡೆ ಬಂಡೆ. ಇಲ್ಲಿ ನಗರ ಬರ್ತದಂತೆ ತುಂಬ. ಇದು ನೋಡಂತೆ ಕಟ್ಟಾಗಿದ್ದು,
ಕಟ್ಟ ಇದಲ್ಲ ಅದು.
ಕಟ್ಟದು.
ಇದು ನೋಡಿ.
ಇವತ್ತು ಇದು ಕ್ರಿಸ್ಮಸ್ಸಿಗೆಲ್ಲ ತಿಂಡಿ ಇವತ್ತಿನಿಂದ ರೆಡಿ ಮಾಡುವುದು. ಈಗ ಸ್ಟಾರ್ಟಿಂಗಿಗೆ ಸ್ವಲ್ಪ ಇದು ಎಂತ ಅಂದರೆ ಹುಳ ಅಂತ ಹುಳ ಮಾಡುವುದು, ಆಮೇಲೆ ಸ್ವಲ್ಪ ಸ್ವಲ್ಪ ಬೇರೆ ಎಲ್ಲ ಮಾಡುವುದು. ಇವತ್ತು ಅಷ್ಟೇ ಒಂದು ಮಾಡೋಣ. ಇದಕ್ಕೆ ಎಂತ ಎಲ್ಲ ಹಾಕಲಿಕ್ಕೆ ಉಂಟಂತ ಈಗ ನಾನು ಹಿಟ್ಟನ್ನು, ಮೈದಾ ಹಿಟ್ಟನ್ನು ಸ್ವಲ್ಪ ಗಾಳಿಸ್ತಾ ಇದ್ದೇನೆ. ಆಮೇಲೆ ಮತ್ತೆ ಅದಕ್ಕೆ ಎಂತ ಎಲ್ಲ ಹಾಕಲಿಕ್ಕೆ ಉಂಟು ಅಂತ ಮತ್ತೆ ನಿಮಗೆ ತೋರಿಸ್ತೇನೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದಾರೆ ಎಲ್ಲರೂ? ಓಕೆ, ಇವತ್ತು ಫುಲ್ ಡೇ ನಾವು ಬ್ಯುಸಿ ಇದ್ದೀವಿ, ಸುಮಾರು ಕೆಲಸ ಉಂಟು. ಹಾಗೆ ಬೆಳಿಗ್ಗೆಯಿಂದ ಇವತ್ತು ಸ್ಟಾರ್ಟ್ ಮಾಡ್ತೀವಿ. ಇನ್ನೂ ಕೂಡ ನಮ್ಮದು ಬ್ರೇಕ್ಫಾಸ್ಟ್ ಆಗಲಿಲ್ಲ, ಲೇಟ್ ಆಯಿತು. ಅಮ್ಮ ಇವಾಗ ಮಾಡ್ತಾ ಇದ್ದಾರೆ ನೋಡಿ. ಅಮ್ಮ ಭಾರಿ ಬ್ಯುಸಿ, ಬ್ರೇಕ್ಫಾಸ್ಟ್ ಕೂಡ ಮಾಡಲ್ಲ ಅಂತ ಹೇಳಿ ಕೂತ್ಕೊಂಡಿದ್ದಾರೆ.
ಚಹಾ ಕುಡಿದಿದ್ದೇನೆ ನಾನು.
ಅಷ್ಟು ಚಹಾ ಮಾತ್ರ ಕುಡ್ದಿದ್ದಾರೆ, ಹಸಿವಾಗ್ತಾ ಉಂಟು ಅಂತ ಹೇಳ್ತಾ ಇದ್ದಾರೆ. ಆದರೆ ಬ್ರೇಕ್ಫಾಸ್ಟ್ ಮಾಡಲ್ಲ ಅಂತೆ, ಮಧ್ಯಾಹ್ನ ಊಟ ಮಾಡ್ತಾರಂತೆ, ಅಷ್ಟು ಬ್ಯುಸಿ ಅಂತೆ ಅವರು. ಚಿಕ್ಕವರಿಗೆ ಆದರೆ ಹೊಡೆದು ಜೋರು ಮಾಡಿ ಹೇಳ್ಬೋದು ಬ್ರೇಕ್ಫಾಸ್ಟಲ್ಲಿ ಟೈಮಿಂಗ್ ಮಾಡಿ, ದೊಡ್ಡವರಿಗೆ ಏನು ಮಾಡೋದು ನಾವು ನೋಡಿ. ಈಗ ನೀರು ಹಾಗೂ ಬ್ರೆಡ್ ತಗೊಂಡು ಅದರ ಮಧ್ಯೆ ಅಂತ ಬಾಳೆಹಣ್ಣು ಹಾಕಿ
ಬಾಳೆಹಣ್ಣು ಮತ್ತು ಇದು ಪಲ್ಯ,
ಮತ್ತು ಅದು ಪಲ್ಯ ಹಾಕಿ ತಿಂತಾ ಇದ್ದಾರೆ.
ಎಂತ ಹೇಳುದು, ಪೂಮೆ ಪಲ್ಯ.
ಇನ್ನು ನಾವು ಕೂಡ ಮಾಡಲಿಲ್ಲ, ಈಗ ನಾವು ಕೂಡ ಮಾಡಬೇಕು ಬ್ರೇಕ್ಫಾಸ್ಟ್. ಇವರು ಇವತ್ತು ಲೇಟ್ ಎದ್ದಿದ್ದು. ಅಲ್ಲಿ ನೋಡಿ ಮನೆಯಲ್ಲೆಲ್ಲ ಕಂಬಗಳು ನೇತಾಡ್ತವೆ.
ಹ್ಞೂ
ಓಕೆ, ಈಗ ಬ್ರೇಕ್ಫಾಸ್ಟ್ ಮಾಡೋದು. ಇದು ಪಲ್ಯ, ಬ್ರೆಡ್ ಒಳಗೆ ಬುಜ್ಜಿ ಮಾಡಲಿಕ್ಕೆ ಹೇಳಿದ್ದು ಅಮ್ಮ. ನನಗೆ ಇವತ್ತು ಬಾಣಂತಿ ಮದ್ದು ಮಾಡಲಿಕ್ಕಿತ್ತು, ಹಾಗೆ ಅವರಿಗೆ ಆಗಲಿಲ್ಲ.
ನಮಗೆ ಸಾಲ್ಟೆಡ್ ಅಲ್ಲ
ಇದು ಇದಕ್ಕೆ ಅನ್ಸಾಲ್ಟೆಡ್, ಇವತ್ತು ಕಿಡಿಯೋ ಮಾಡಲಿಕ್ಕೆ.
ಹೌದು, ನಮಗೆ ಸಾಲ್ಟೆಡ್ ಅಲ್ಲ,
ಹ್ಞೂ, ಕ್ರಿಸ್ಮಸ್ ತಿಂಡಿ ಮಾಡಲಿಕ್ಕೆ ಇವತ್ತಿದು.
ಸಾಲ್ಟೆಡಾ?
ಹ್ಞೂ,
ಎಲ್ಲಿ ಉಂಟು ಸಾಲ್ಟೆಡ್ ಅಂತ?
ಇದು ಸಾಲ್ಟೆಡ್ ಹೀಗೆ ಇರೋದು. ಹಾಕಿ ಬೇಗ ಬೇಗ ಹಸಿವಾಗ್ತಾ ಉಂಟು, ಲೇಟ್ ಆಯಿತು.
ಏಯ್, do not disturb me.
ಹ್ಞೂ ಸರಿ. ಡಾಕ್ಟ್ರು ನನಗೆ ನೈಟ್ ಊಟ ಮಾಡಬೇಡ ಅಂತ ಹೇಳಿದ್ದಾರೆ. ಹೇಳಿದ್ದಾರೆ ಡಾಕ್ಟ್ರು, ನಾನು ಮಾಡ್ತಾ ಇದ್ದೆ. ಇಲ್ಲ, ಮಾಡಬಾರ್ದು, ಸ್ವಲ್ಪ ಕಮ್ಮಿ ಮಾಡಬೇಕು. ಯಾಕೆ ಅಮ್ಮಂದು ಸ್ಟಾರ್ಟ್ ಬಿಸ್ನೆಸ್, ಬಿಸ್ನೆಸ್ ಅಲ್ಲ ಕೆಲಸ. ಹಾಂ ತಡೀರಿ ಅಮ್ಮ, ತೋರ್ಸೋಣ. ರಾಯ್ ಬಾ ಬಾ. ಉಪ್ಪು
ಮತ್ತು ಸಕ್ಕರೆ ಹುಡಿ ಮಾಡಿದೆ, ಅದು ಇಲ್ಲದ್ರೆ ಬೇಗ ಇದು ಆಗುದಿಲ್ಲ, ಕರಗುದಿಲ್ಲ. ಪುಳಿತಾ ಪುರಣ್ಣತ ಮೊಟ್ಟೆ ನಾಲ್ಕು ಮೊಟ್ಟೆ ಹಾಕ್ಲಿಕ್ಕೆ ಉಂಟು. ಮೊಟ್ಟೆ ಅಂದರೆ ಇದರದ್ದು ವೈಟ್ ವೈಟ್ ಮಾತ್ರ ಹಾಕುದು, ಎಲ್ಲೋ ಇಲ್ಲ.
ಹೇಳತ್ತು.
ಇನ್ನು ಕಲಸಲಿಕ್ಕೆ ಒಳ್ಳೆ ಇದನ್ನು ಮಿಕ್ಸ್ ಮಾಡಬೇಕು.
ಆಮೇಲೆ
ಆಮೇಲೆ ಇದಕ್ಕೆ ಎಷ್ಟು ನೀರು ಬೇಕು ಅದನ್ನು ಹಾಕಬೇಕು. ಆಮೇಲೆ ಹಿಟ್ಟು ಹಾಕಿ
ಟೇಸ್ಟ್ ನೋಡಿ.
ಬಾ ಸ್ವಲ್ಪ ನೋಡು, ನಿನಗೆ ನೋಡ್ಬೋದಲ್ಲ.
ಅಲ್ಲ, ನೀವೆಲ್ಲ ಮಾಡುದು ಅದಕ್ಕೆ ಕೇಳಿದೆ ಸಕ್ಕರೆ ಕರೆಕ್ಟ್ ಉಂಟಾ ಅಂತ.
ಬಟರ್ ಹಾಕ್ಲಿಕ್ಕೆ ಉಂಟು. ಹಾಂ ರಾಯ ಮಕ್ಕ ಎಲ್ಲ ಬಟರ್ ಗಂತದೆ, ಬಟರ್ ಹಾಕ್ಲಿಕ್ಕೆ ಉಂಟು. ಈಗ ಹಿಟ್ಟು ಹಾಕುವುದು, ಸ್ವಲ್ಪ ನೀರು ಹಾಕಲಿಕ್ಕೆ ಎಷ್ಟು ಬೇಕಂತ.
ಅಷ್ಟು ಸಾಕ ನೀರು?
ಇಲ್ಲ, ಅದು ಮಿಕ್ಸ್ ಮಾಡಬೇಕಲ್ಲ. ನೋಡಿ ರೆಡಿ ಆಯಿತು, ಮಿಕ್ಸ್ ಮಾಡಿ ಎಲ್ಲ. ಹ್ಞೂ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಇದು ಮಾಡೋದು.
ಓಕೆ, ಪಾತ್ರೆ ರಾಶಿ ಬಿದ್ದಿದೆ ಇವತ್ತು. ಅಮ್ಮ ಎಲ್ಲ ಪಾತ್ರೆಯನ್ನು ರಾಶಿ ಹಾಕಿದ್ದಾರೆ ಇವತ್ತು ಬೆಳಿಗ್ಗೆದ್ದು. ಯಾಕೆ ಅಮ್ಮ?
ನಾನಲ್ಲ, ನಿನ್ನೆ ರಾತ್ರಿ ಇದ್ದು
ನಿನ್ನೆ ರಾತ್ರಿ ತೊಳಿಲಿಲ್ವಾ?
ಹಾಂ ಹಾಂ
ಯಾಕೆ ತೊಳಿಲಿಲ್ಲ ರಾಯ್?
ನಂದಾಯ್ತು ತೊಳೆದು, ಅದು ವಿನೋದಟ್ಟು.
ಅವನು ಸ್ವಲ್ಪ ತೊಳೆ, ಮತ್ತೆ ಅವನಿಗೆ ಇಟ್ಟಿದ್ದಾನೆ.
ವಿನು ಯಾಕೆ ತೊಳಿಲಿಲ್ಲ?
ಸ್ವಲ್ಪ ಏನು, ನಾನು ಅರ್ಧದಿಂದ ಜಾಸ್ತಿ ತೊಳೆದೇನೆ. ಹ್ಮ್
ಕ್ಲಿಯರ್ ಮಾಡಿ ಬರ್ಲಿಲ್ವಾ ನಿನ್ನೆ ನೈಟ್?
ಫುಲ್ಲು ಇತ್ತು ನಿನ್ನೆ, ತೊಳೆಯಲೇ ಇಲ್ಲ ಯಾವುದು ಸಹ.
ನೈಟ್ ಎಲ್ಲ ಕ್ಲಿಯರ್ ಆಗಿತ್ತು, ಬೆಳಿಗ್ಗೆ ಫುಲ್ ಕ್ಲಿಯರ್ ಮಾಡಿದ್ದು.
ಯಾವುದು
ನಿಮ್ಗೆ ಹಿಡಿತೀನಿ ತಡೀರಿ.
ಮಿಕ್ಸಿ ಅದು.
ಅಯ್ಯೋ, ಯಾಕೆ ನೈಟ್ ಕ್ಲೀನ್ ಆಗ್ಲಿಲ್ಲ ಕಿಚನ್?
ಕಿಚನ್ ಕ್ಲೀನ್ ಆಗಿದೆ, ಪಾತ್ರೆ ಮಾತ್ರ ಇತ್ತು. ಪಾತ್ರೆ ನಾವು ಬೆಳಿಗ್ಗೆ ತೊಳೆದೇವೆ.
ಕಿಚನ್ ಪಾತ್ರೆ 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 ಮಾತ್ರ.
ನಾನು ಮತ್ತಮ್ಮ ಎಕ್ಸಸೈಸ್ ಮಾಡೋದು ಡೈಲಿ, ನಮ್ಮದು ಡೈಲಿ ಎಕ್ಸಸೈಸ್.
ಇದೆಂತ ಸ್ಲೋ ಮೋಷನ್ ವಿಡಿಯೋ ಉಂಟಾ? ನೀವು ಇದ್ದೀರಾ?
ನಾವು ಸ್ಲೋ ಮೋಷನ್, ಅದು ಸ್ಲೋ ಮಾಡ್ಲಿಕ್ಕೆ ಹೇಳಿದ್ದಾರೆ ಡಾಕ್ಟರ್. ಹಾಂ, ನೆಕ್ಸ್ಟ್ ಅಮ್ಮ, ನೆಕ್ಸ್ಟ್ ಎಂತ?
ಕೈ, ಶೋಲ್ಡರ್, ಲೆಗ್ಸ್.
ನೆಕ್ಸ್ಟ್ ಯಾವುದಮ್ಮ? ಅಲ್ಲ, ಇದು
ಹೀಗೆ ಮೇಲೆ ಇದು ಕೈ ಮೇಲೆ.
हांव दाखोवना सांगा पळया.
ಇದು ಇದು
ಹಾಂ.
ಹಿಂದೆ ದೂಡಿ, ಕುತ್ತಿಗೆಯಿಂದ ಮಂಡೆಯಿಂದ ನಿಮ್ಮ ಕೈಯನ್ನು ಹಿಂದೆ ದೂಡಿ. ಎಂತ ಮಾಡ್ತೀರಾ ಇಬ್ರು?
ನಂದು ಹೇರ್ ಆಯಿಲ್, ಈ ಒಂದು ಲೈಟ್.
ಹಾಂ, ಪಜ್ಜು ಲೈಟ್.
ಹ್ಮ್
ಇನ್ನು ಪೆನ್ ಮತ್ತೆ ಬುಕ್ ಒಂದು ಕೊಡು.
ಹಾಂ ನೋಡಿ, ಅವತ್ತು ಪಜ್ಜು ತೋರಿಸ್ತಾ ಇದ್ದ ನೋಡಿ ಲೈಟ್. ಅದೇ ಈಚೆ ಬರ, ಅಲ್ಲಿ ಬಿಸಿಲು ಬೀಳ್ತಾ ಉಂಟು, ಕಾಣ್ತಾ ಇಲ್ಲ ನೀನು. ಹಾಂ, ಇದು ಲೈಟ್ ಹೇಳ್ತಾ ಇದ್ದದ್ದು ಅವನು.
ಹ್ಮ್
ಇದು ಈಗ ಅವನು ಇದು ಮಾಡೋದು ಬಿಸ್ನೆಸ್. ಎಂತ ಪಜ್ಜು ಅದು?
ಇದು ರೋಪ್ ಲೈಟ್ ಅಂತ.
ಹಾಂ
ಅದೆರಡು ತೋರಿಸು ಬಜ್ಜಿ. ಇದು ಯಾವುದು? ಇದು ಇದ್ರದಲ್ಲ, warm white.
ಇದು warm white,
Warm
ಹಾಂ,
ಇನ್ನೊಂದು ಇನ್ನೊಂದು ಮಲ್ಟಿ ಕಲರ್ ಉಂಟು, ಅಲ್ಲೇ ಒಳಗಿಟ್ಟಿದ್ದು.
white ಮತ್ತೆ ಇನ್ನೊಂದು ಎರಡು ತೋರಿಸು. ಎಲ್ಲುಂಟು ಮಲ್ಟಿಗೆಲ್ಲ? ಇದು ಆನ್ ಮಾಡಿ, ಆನ್ ಮಾಡಿ ತೋರಿಸು, ಆನ್ ಮಾಡಿ ತೋರಿಸು. ಸೈಡ್ ಬಾ ನೀನು. ನೋಡಿ ಹೀಗೆ, ಇದು ವಾರ್ಮ್ ವೈಟ್ ಅಂತ.
ತೋರ್ಸ. ಹಾಂ, ಇದು ಪಳ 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 ಆಗ್ತಾ ಉಂಟು
ಇದು ವಾರ್ಮ್ ವೈಟ್.
ಹಾ
ಇದಕ್ಕೆ ಕ್ಯಾಮ್ರಕ್ಕೆ.
ಹಾ, ಇನ್ನೊಂದು ಮಲ್ಟಿ ಬರುತ್ತೆ.
ಬರ, ಬೇಗ ತೋರಿಸು.
ಬಂದೆ.
ಅದು ತೋರಿಸು ಹೇಗೆ ಸಿಕ್ಕಿಸೋದು, ಈಸಿ ಅಲ್ಲ.
ಇದು ಹೆಚ್ಚಾಗಿ ಅಂಗಡಿ ಎಲ್ಲ ಇರುತ್ತಲ್ಲ, ಮತ್ತೆ ಇದು ಕ್ಯಾಂಟೀನ್ ಮತ್ತೆ ಓಪನ್ ಇದೆಲ್ಲ ಇಡ್ತಾರೆ.
ಹ್ಮ್ ಅದಕ್ಕೆ ಇದು ಅಲ್ಲ, ಮನೆಗೆ ಇದು ಬೆಸ್ಟ್. ಇದು ಮನೆಗೆ ಹಾಕ್ತೇವಲ್ಲ ನಾವು ಔಟ್ ಸೈಡ್ ಎಲ್ಲ ಅಲ್ಲಿ.
ಹಾಂ ಹಾಂ
ಈಗ ನಾವು ಮೊದಲು ಗೊತ್ತುಂಟ, ಒಂದು ಸಾಧಾರಣ ಟ್ವೆಲ್ ಇಯರ್ಸ್ ಆಯ್ತಾ ಅಂತ ನಾವು ನೆಕ್ಕಿಲಗುಡ್ಡೆ ಆ ಸೈಡ್ ಇದ್ವಿ ಗೊತ್ತುಂಟಾ?
ಹಾಂ ಹಾಂ ಹಾಂ
ನಾವು ಫುಲ್ ಒಂದೊಂದು ಸೆಟ್ ಮಾಡಿಸಿ ಎಷ್ಟು ಹಣ ಕೊಟ್ಟಾಗ ಕಾಸ್ಟ್ಲಿ ಇತ್ತು ಅದು.
ಹಾಂ ಹೌದು. ಹಾಂ ಹೌದು.
ಅದು ಕೊಟ್ಟು ನಾವು ಹಾಕಿಸಿದ್ವಿ.
ಹಾಂ,
ಆಗ ನಿಜವಾಗಿ ಮಳೆ ಬರಲಿಲ್ಲ. ಅದು ಹಾಕಿದ ಸೇಮ್ ಡೇ ನೈಟ್ ಮಳೆ ಬಂದು ನಮ್ದು ಫುಲ್ ಲೈಟಿಂಗ್ ಹೋದದ್ದು.
ಮಳೆ ಬಂತು, ಎಲ್ಲ ಹೋಯ್ತು.
ಎಷ್ಟು ಕಾಸ್ಟ್ಲಿ, ಎಷ್ಟು ಬೇಜಾರಾಯ್ತಲ್ಲ.
ಆದರೆ ಇದು ಏನಾಗೋದಿಲ್ಲ ಅಲ್ಲ, ಇದು ನಮ್ಮದು ಮನೆಯಲ್ಲಿ ಆ ಹೊರಗಡೆ ಏನು ನೇತಾಡ್ತಾ ಉಂಟು, ಎಷ್ಟು ಟೈಮ್ ಆಯಿತು ಹಾಗೆ ಉಂಟದು, ಚೆನ್ನಾಗಿ ಬರುತ್ತೆ, ಒಳ್ಳೇದು ಮಾತ್ರ ಅಲ್ಲ.
ಇದೇನಾಗಲ್ಲ. ಹೌದು, ಇದೆಲ್ಲ ಏನಾಗಲ್ಲ. ಇದು ವಾಟರ್ ಪ್ರೂಫು, ಇದೆಲ್ಲ ಏನಾಗಲ್ಲ. ಹ್ಮ್ ಅದಾದ್ರೆ ಕಿರಿಕಿರಿ. ನಮ್ಮ ಮೊದಲು ಇದೆಲ್ಲ ಲೈಟ್ ಸಿಗ್ತದಲ್ಲ ಅದು.
ನಾನು ಫಸ್ಟಿಗೆ ನೋಡಿದದೇ ಸಣ್ಣ ಇದು ಎಲ್ಲ ಇರುತ್ತಲ್ಲ ರೋಡ್ ಸೈಡ್ ಡಾಬಾ ರೀತಿ ಮತ್ತೆ ಕ್ಯಾಂಟೀನ್ ರೀತಿ ಎಲ್ಲ ಮಾಡ್ತಾರಲ್ಲ, ಜಿಗಿ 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 ಕಾಣುತ್ತೆ.
ಹಾ,
ಅಲ್ಲಿ ನಾನು ಫಸ್ಟ್ ನೋಡಿದೆ, ಮತ್ತೆ ಪಜ್ಜು ತಂದ ಮೇಲೆ ಗೊತ್ತಾಯ್ತು.
ಅದು ಮಲ್ಟಿ ಕಲರ್ ಆಗ್ತದೆ, ಮಲ್ಟಿ ಕಲರ್ ಕಲರ್ ಕಲರ್.
ಹಾಂ, ಚೆನ್ನಾಗಿದೆ.
ಮತ್ತೆ ಇದು ಈಸಿ. ಹೀಗೆ ನೋಡಿ, ಇದೊಂದು ಬರುತ್ತೆ ಅಡಾಪ್ಟರ್ ಹೀಗೆ ಅಷ್ಟೇ.
ಹ್ಞೂ ಹ್ಞೂ
ಇದಕ್ಕೆ ನೋಡಿ ಹೀಗೆ ಇರುತ್ತಲ್ಲ, ಕಟ್ ಎಲ್ಲಿ ಬೇಕಾದ್ರೆ ಕಟ್ ಮಾಡ್ಬೋದು. ಕಟ್ ಮಾಡಿ ಇದು ಸಿಕ್ಕಿಸ್ಲಿಕ್ಕೆ ಹೀಗೆ.
ಹಾಂ, ಎಲ್ಲಿ ಕೂಡ ಕಟ್ ಮಾಡಿ ಯಾರು ಕೂಡ ಸಿಕ್ಕಿಸ್ಬೋದು ನೋಡಿ ಈಗೆಲ್ಲ.
ಹಾಂ ಹಾಂ ಈಗ ಮತ್ತೆ ಹೀಗೊಳಗೆ ಹಾಕಿಟ್ಟರೆ ಆಯಿತು.
ಹ್ಞೂ ಹಾಂ
ಮತ್ತೆ ಹೋಗಿ ಸಿಕ್ಕಿಸುದು ಹೀಗೆ ಅಷ್ಟೇ.
ಹಾಂ ಹಾಗೆ
ಇದು ಕೊಡ್ತಾನೆ ಅವನು.
ಹ್ಞೂ ಚೆನ್ನಾಗಿದೆ. ನಿಮಗೆ ಬೇಕಿದ್ದರೆ ಆರ್ಡ್ರ್ ಮಾಡಿ, ಅವನ ನಂಬರ್ ಇದೆ ಡಿಸ್ಕ್ರಿಪ್ಷನಲ್ಲಿ.
ಅವನಿಗೆ ಮೊನ್ನೆ ಹೇಳಿದೆ, ಮೊನ್ನೆ ತುಂಬ ಫುಲ್ಲು ಬಂದಿತ್ತು, ತರಿಸಿದವ ಅಂದರೆ ಇದರಿಂದ
ಹಾಂ ಹಾಂ ಇಲ್ಲ, ಅವನು ಮಾಡಿದಾನ ಅಂತ ಅವಾಗ ಮಾಡಿದಾನ.
ಯಾರಿಗೊತ್ತು ಮಾಡಿದ ಇಲ್ವ ಅಂತ ನಾನು ಹೇಳಿದೆ, ತೋರಿಸು ಮಾರೆ ಅಂತ.
ಇದು ಇವಾಗ ಕೊಡ್ಲಿಕ್ಕೆ ಉಂಟಾ ಅಂತ ಒಬ್ರಿಗೆ, ಅದಕ್ಕೆ ರೆಡಿ ಮಾಡ್ತಾ ಇದ್ದಾನೆ.
ಎಲ್ಲಿದೆಯಾ ಬಜ್ಜು?
ಇನ್ನೊಂದು ಇದು ಮಲ್ಟಿ ಕಲರ್.
ಹಾಂ, ಮೆಲ್ಲ ಮೆಲ್ಲ.
ಆರಾಮ್ಸೆ.
ಹಾಂ, ಇದು ಫುಲ್ ಕಲರ್ಫುಲ್ಲಾ?
ಹ್ಞೂ,
ಇದರಲ್ಲಿ ಮೋಡ್ಸ್ ಇರುತ್ತೆ.
ಇದರಲ್ಲಿ ಕಾಣುವುದಿಲ್ವಾ?
ಎಂತ ಆ
ವಿಡಿಯೋದಲ್ಲಿ ಗೊತ್ತಾಗೋದಿಲ್ಲ.
ಸ್ವಲ್ಪ ಈಚೆ ಕತ್ತಲೆ, ಇಲ್ಲಿ ಬಾ, ಕತ್ತಲೆ ಬಾ, ಇಲ್ಲಿ ಬಾ, ಒಳಗು ಒಳಕೊಂಡು
ಅದು ಬಿಚ್ತಾನಲ್ಲ, ಬೇಡ, ಪ್ಯಾಕ್ ಮಾಡಿದ್ದಾನೆ ಅವನು.
ಅದು ಪರವಾಗಿಲ್ಲ,
ಯಾಕೆ
ಹಾಂ, ಚೆನ್ನಾಗಿದೆ.
ಹೀಗೆ ಬರುತ್ತೆ.
ಆದರೆ ಸರಿ.
ಮೋಡು ಚೇಂಜ್ ಮಾಡಿ ತೋರಿಸು.
ಇದು ಮೋಡ್ಸ್.
ಹಾಂ,
ಹಾಂ, ಇಲ್ಲಿ ಸ್ವಲ್ಪ ಗಜ್ಜಿ ಗಿಜ್ಜಿ ಆಗಿದೆ.
ಮಜ್ಜಿಗೆ ಕುಡಿಯೋದು ಈಗ ಖುಷಿಯಾಗುತ್ತೆ. ಊಟ ಮಾಡಲಿಕ್ಕೆ ಟೈಮು, ಊಟ ಬೇಡ ಅಂತ ಇತ್ತು. ಮಜ್ಜಿಗೆ ಕುಡಿಯೋದು ಒಂದು ಲೋಟ. ಆಯ್ತಾ ಬಜ್ಜಿದ ಕೆಲಸ?
ಇಲ್ಲ.
ಬಜ್ಜಿ ಎಂಥದ್ದು ರೂಮಲ್ಲಿ ಮಾಡ್ತಾ ಇದ್ದಾನೆ ಒಂದು, ಅದರಿಂದ
ಲೈಟ್ ಲೈಟ್.
ಆಯ್ತಾ ನಿಂದು? ಗಲೀಜು ಮಾಡಿ.
ಆಗ್ತಾ ಇದೆ, ಆಗ್ತಾ ಇದೆ.
ಇದು ಬಾಚಣಿ ನೋಡಿ, ಇದಕ್ಕೆ ಇದಕ್ಕೇನೆ ಮಾಡುವುದು ಇದು. ಇದಕ್ಕೋಸ್ಕರ ನಾವು ಇದರದ್ದು ಸಪ್ರೇಟ್ ಇಡುದು. ಇದು ಈಗ ನೋಡಿ ಮಾಡುವುದು ಹೀಗೆ ಸ್ಟಾರ್ಟ್ ಮಾಡಿ ಹುಳ ಮಾಡಲಿಕ್ಕೆ. ಇದು ಸ್ವಲ್ಪ ಮಾಡಲಿಕ್ಕೆ ಸ್ವಲ್ಪ ಕಷ್ಟ.
ಕಂಬಳಿ ಹುಳ, ಕಂಬಳಿ ಹುಳ ಬಿಡಿಸುವುದು.
ಹ್ಞೂ
ಹುಳ ಸ್ವಲ್ಪ ದೊಡ್ಡದಾಗಲಿಲ್ವಾ?
ದೊಡ್ಡಾದರೆ ಕಂಬಳಿ ಹುಳ ದೊಡ್ಡದೇ ಅಲ್ಲ.
ಇವರದ್ದು ಸ್ವಲ್ಪ ಸಣ್ಣ. ಇದೆಂತ ಹುಳ?
ಅದು ಚಿಕ್ಕ ಹುಳ, ಹುಟ್ಟಿದ ಹುಟ್ಟುದಾಗಲೇ ಸಣ್ಣ ಚಿಕ್ಕ ಹುಳ, ಅದು ಚಿಕ್ಕ ಹುಳ ಮಾರಾಯ.
ಇದು ಹುಳ. ಇದು ಯಾರು ಮೆಟ್ಟಿ ಹೋಗಿದ್ದಾರೆ ಹಾಗೆ ಉಂಟು.
ಅದು ಏನೋ ದೊಡ್ಡ ಹುಳ ಬರುವ ಮೆಟ್ಟು ಹೋಯ್ತು ಅದಕ್ಕೆ.
ಹ್ಞೂ ನೀವು ಸಹ ಬನ್ನಿ ಈಗ ಮಾಡಲಿಕ್ಕೆ.
ಹ್ಮ್
ಈಗ ವಿನು ಬಂದ, ಇನ್ನು ವಿನು ಇದು ಸ್ಟಾರ್ಟ್ ಉಂಟು.
ಬೇಗ ಊಟ ಮಾಡಿ ಬಾ ಆಯ್ತಾ?
ನಾನು ಮಾಡೋದಿಲ್ಲ ಅದೆಲ್ಲ,
ಊಟ ಮಾಡಿ ಬಾ.
ಮಾಡಲಿಕ್ಕೆ ಉಂಟು ನಿನಗೆ ಸಹ.
ನಾನು ಮಾಡೋದಿಲ್ಲ.
ನೀನು ಮಾಡಲಿಕ್ಕೆ ಇಲ್ಲ ಅಂತ ಯಾರು ಹೇಳುದು? ನಿನಗೆ ಸಹ ಉಂಟು.
ಹಾ, ಇದೇನೇನಾಗ್ತಾ ಉಂಟು?
ಇದು ಕ್ರಿಸ್ಮಸ್ಸಿಗೆ ತಯಾರಿ.
ಆ, ಹುಳನ?
ಹಾಂ, ಕಿಡಿಯೋ ಕಿಡಿಯೋ ಆಗ್ತಾ ಉಂಟು.
ರಾಯ್ ಮಾಡಿದ ಹುಳ ನೋಡಿ. ಒಳ್ಳೆ ಉಂಟು.
ಆ ಸಲ ತಿಮ್ಮಿ ಎಲ್ಲ ಇದ್ಲು, ಈ ಸಲ ಇಲ್ಲ ತಿಮ್ಮಿ. ಓಕೆ, ಈಗ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಉಂಟಲ್ಲ ಅಮ್ಮ?
ಹ್ಞೂ ಹ್ಞೂ
ಎಣ್ಣೆ ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಫ್ರೈ ಮಾಡಲಿಕ್ಕೆ.
ಫ್ರೈ ಮಾಡಲಿಕ್ಕೆ ಸಪೂರ ಇದರಲ್ಲಿ.
ಹ್ಞೂ, ತುಂಬ ಹೊತ್ತಾಗುತ್ತೆ ಮಾತ್ರ.
ಹ್ಞೂ
ಬಿಟ್ಟು ಬನ್ನಿ ಅಮ್ಮ, ಕುತ್ಕೊಳ್ಳಿ, ಮತ್ತೆ ಇದು ಮಾಡಿ. ಆಗಿದ್ದು ಯಾವುದು ತೋರಿಸಿ
ಹ್ಞೂ
ನೋಡಿ.
ಒಂದು ಎರಡು ಸಲ ಆಯಿತು ಇಷ್ಟು ಮಾಡಲಿಕ್ಕೆ.
ಅಲ್ಲ, ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ.
ಹಾಂ ಹ್ಞೂ ಕೌನ್ ಪಡೆಯಕ್ಕೆ ಗೋಂಬಿಟೆ ಡಿಸೈನಲ್ಲಿ.
ಹ್ಞೂ ಹ್ಞೂ ಚೆನ್ನಾಗಿದೆ. ಗೋಧಿ ಹುಡಿದು ಇದಾಗುತ್ತೆ, ಕಹಿ ಬರುತ್ತೆ ಗೋಧಿ ಹುಡಿದು.
ಅನೇ ಹಾಂ,
ಹ್ಮ್
ಕೈ ಬರ್ತದೆ ಮತ್ತು ಅದು ಮತ್ತೆ ಬಟರ್ ಸಹ ಕಡಿಮೆ ಹಾಕಿದರೆ ಹಾಗೇನೆ ಬರ್ತದೆ ಅದು.
ಹ್ಞೂ, ಬಟರ್ ಬರ್ಬೇಕು, ಹಾಕ್ಬೇಕು, ಚೆನ್ನಾಗಾಗುತ್ತೆ.
ಬಟರ್ ಹಾಕಿದರೆ ಒಳ್ಳೇದು ಬರ್ತದೆ. ಹಾಂ,
ಆಯ್ತಪ್ಪ, ಆಯ್ತು ಆಯ್ತು ಆಯ್ತು.
ಇದು ಮಾಡಲಿಕ್ಕೆ ಕಷ್ಟ.
ಹ್ಞೂ ಹೌದು,
ಅದು ರುಚಿ ಆಗಿರುತ್ತೆ ಅದು.
ಟೇಸ್ಟ್ ಇದೆ. ಕೆಲವರು ಮತ್ತೆ ಅದಕ್ಕೆ ಸಕ್ಕರೆ ಇದಾಗ್ತ ಪಾಕ ಹಾಕ್ತಾರೆ.
ಪಾಕ
ಅದು ಅಷ್ಟು ಅದು ಕೆಲವರಿಗೆ ಅಂದರೆ ಅಷ್ಟು ಇದು ಲೈಕ್, ಕೆಲವರಿಗೆ ಒಳ್ಳೇದದು.
ನಾವು ಹೌದು, ನಾವು ಅದಕ್ಕೆ ಮೊದಲೇ ಸಕ್ಕರೆ ಹಾಕಿನೇ ಮಿಕ್ಸ್ ಮಾಡಿ ಫ್ರೈ ಮಾಡೋದು. ಅದು ಈಸಿ, ಅದು ನೋಡಲಿಕ್ಕೂ ಚೆಂದ ಕಾಣುತ್ತೆ ಅದು.
ಹ್ಞೂ.
ಈ ಡೋರ್ ಕೆ ಸೆಂಟರ್ ಮಿಲದಾಯೆ. ಇಲ್ಲಿ ಇದಕ್ಕೆ ಸಿಟ್ಔಟಿಗೆ ಲೈಟ್ ಹಾಕ್ತಾ ಇದ್ದೀವಿ. ಅದು ಶೀಟೆಲ್ಲ ಹಾಕಿ ಆಯಿತು. ಇವಾಗ ಕ್ರಿಸ್ಟಲ್ ಉಂಟು ನೋಡಿ, ಅಲ್ಲಿಂದ ನಾವು ಲೈಟ್ ತೊಗೊಂಡು ಬಂದಿದ್ದೀವಿ. ಬಂದಿದ್ದಾರೆ ಫಿಕ್ಸ್ ಮಾಡೋರು. ಫಿಕ್ಸ್ ಮಾಡಿ ಆದಮೇಲೆ ತೋರಿಸ್ತೀವಿ. ಎರಡು ಲೈಟ್ ಬರುತ್ತೆ, ತುಂಬ ಚೆನ್ನಾಗಿದೆ. ಸಿಟ್ಔಟಿಗೆಲ್ಲ ತುಂಬ ಚೆಂದ ಕಾಣುತ್ತೆ. ಎಂತ ಮಾಡೋದು ನೀವೆಲ್ಲ ಈ ನೈಟ್?
ಅದು ಮಣ್ಣಾಗೆಲ್ಲ ಲೆವೆಲ್ ಮಾಡಲಿಕ್ಕೆ.
ಎಲ್ಲಿ
ಇಲ್ಲಿ ಇಲ್ಲಿ
ವಿನು? ವಿನು ಕಾಣುವುದೇ ಇಲ್ಲ. ವಿನು, ವೀಣಾ, ವೀಣಾ, ಮಣ್ಣು ಇದು ಮಾಡೋದಾ ಗಿಡಗಳಿಗೆಲ್ಲ?
ವೀಣಾ ವೀಣಾ
ಓಯ್,
ಎಸ್ ಎಸ್ ಪಿರಿ ಪಿರಿ ಮೋನಿಕಾ, ಹೇಗಿದ್ಯಾ?
ಚೆನ್ನಾಗಿದ್ದೀನಿ, ಸೂಪರ್ ಆಗಿದ್ದೀನಿ. ಇವತ್ತು ಖಾಲಿ ಆಗ್ಬೋದಾ ಈ ಮಣ್ಣು?
ಮಾಡ್ಬೋದು.
ಎಷ್ಟು? ಒಂದು ಗಂಟೆ ತನಕನ?
ಮೀನಿನ ಮೇಲೆ ಇರೋದು, ಮೀನಿನ ಮೇಲೆ. ಮೀನು ತುಂಬಿಸಿಕೊಟ್ರೆ ನಾನು ಮಾಡ್ತೀನಿ.
ಬೆಳಿಗ್ಗೆನ ತನಕ ಮಾಡ್ತೀರಾ?
ಬೆಳಿಗ್ಗೆ ಅಂತ ಅಷ್ಟು ಬೇಡ.
ಓಕೆ, ಲೈಟ ಹಾಕಿ ಆಯಿತು. ತುಂಬ ಚೆಂದ ಕಾಣ್ತಾ ಉಂಟು. ನಾನು ತೋರಿಸ್ತೇನೆ ಇವಾಗ ನಿಮಗೆ. ಹಾಗೂ ಇದರಲ್ಲಿ ನಾಲ್ಕು ಇದೆ ಇದೆ ಮೋಡಿದೆ, ನಾಲ್ಕು ಮೋಡು. ಒಂದು ಡಿಮ್ ಇದೆ, ಮತ್ತು ವೈಟು, ಮತ್ತು ವಾಮ್, ಹಾಗೂ ಇನ್ನೊಂದು ಯಾವುದುಂಟು,
Warm white ಡಲ್ ಹಾಂ ಡಿಮ್ ವಾರ್ಮ್ ವೈಟ್ White, orange आणि white and orange आणि ಡಲ್ ವೈಟ್ ಡಿಮ್.
ಮತ್ತು ಯಾವುದೋ ಉಂಟು. ಒಟ್ಟಿಗೆ ನಾಲ್ಕು ಮೋಡು ಉಂಟು. ಹ್ಞೂ, orange ಇನ್ನೂ ಹಾಗೆ ನಾಲ್ಕು ಮೋಡಿದೆ. ಹಾಗೂ ತುಂಬ ಚೆನ್ನಾಗಿದೆ.
ಇದಕ್ಕೆ ನಿಜವಾಗ್ಲೂ ಒಂದು ಲೈಟಿಗೆ
Twenty two twenty two.
Twenty two thousand ಒಂದು ಲೈಟಿಗೆ. ಆದರೆ ನಮಗೆ ಡಿಸ್ಕೌಂಟ್ ಮಾಡಿ ಕೊಟ್ಟರು ಅವರು. ನಿಮಗೆ ಬೇಕಿತ್ತು ಹಾಂ
ಟ್ವೆಂಟಿ ಟು ಮತ್ತೆ twenty two M R P twenty two
M R P twenty two, ಅದರಲ್ಲಿ ಅವರು ಡಿಸ್ಕೌಂಟ್ ಮಾಡ್ತಾರೆ, ತುಂಬ ಡಿಸ್ಕೌಂಟ್ ಮಾಡ್ತಾರೆ.
fifty percent discount eleven ತೌಸಂಡ್ಗೆ ಬರುತ್ತೆ.
fifty ಹಾಂ ಲೆವೆನ್ ತೌಸಂಡ್ ಚಿಲ್ಲರೆಗೇನೋ ಕೊಡ್ತಾರೆ. ಆದರೆ ಒಂದು ಹಾಕಿದ್ರೇ ತುಂಬ ಬ್ರೈಟ್ ಕಾಣುತ್ತೆ. ಬಾಲ್ಕನಿಗಿರಲಿ ಅಥವಾ ನಿಮ್ಮ ರೂಮ್ ಬೆಡ್ರೂಮಿಗೆ ಒಳಗಡೆ ಎಲ್ಲಿ ಕೂಡ ಹಾಕ್ಬೋದು, ಚೆನ್ನಾಗಿದೆ. ನಾನು ತೋರಿಸ್ತೀನಿ ಇವಾಗ.
ಹಾಂ, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್.
ಓಕೆ, ಎಲ್ಲ ರೆಡಿ ಆಯಿತು ನೋಡಿ. ಇವಾಗ ಇದನ್ನು ಇದರಲ್ಲಿ ಹಾಕಿ ಇಟ್ಟರೆ ಆಯಿತು ಡಬ್ಬದಲ್ಲಿ. ಸಾಕು ಈ ಸಲ, ಸ್ವಲ್ಪ ಸಲ ಸ್ವಲ್ಪ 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 ಸಾಕು ಯಾರಿಗೆ ಇಲ್ಲಿ ಕೆಲಸ ಮಾಡಲಿಕ್ಕೆ.
ಹಿಡಿಯೋ.
ಅಂದರೆ ಈ ಸಲ ಯಾರಿಗೂ ತಾಕತ್ತಿಲ್ಲ, ಸಾಕಾಗಿದೆ. ಅಂದರೆ ಅದು ಮನೆದು ಕೂಡ ಕೆಲಸ ಆಗ್ತಾ ಉಂಟು, ಅದರೊಂದಿಗೆ ಇದು ಕೂಡ ಆಗ್ತಾ ಉಂಟು.
ಹೌದು, ಇದ್ರೊಟ್ಟಿಗೆ ಅದು ಕೂಡ
ಹಾಗೆ ಕಿರಿಕಿರಿ ಆಗುತ್ತೆ, ಸ್ವಲ್ಪ ಸ್ವಲ್ಪ ಸಾಕು.
ಸ್ವಲ್ಪ ಸ್ವಲ್ಪ ಬಾಯಲ್ಲಿ ಒಂದು ಬೊಬ್ಬೆ ಹಾಕ್ತಾರೆ.
ಸಕ್ಕರೆ ಏಕೆ ಹೇಗಿದ್ದಿತ್ತ
ಇದು ನೋಡಿ ನಮ್ಮ ಅಮ್ಮ. ವಾ, ಅದೆಂತ ಅಮ್ಮ ಬಿಳಿ ಬಿಳಿ ಕಾಣ್ತಾ ಉಂಟು.
ಯಾವುದು
ಅದು ಬನ್ನಿ ಡ್ಯಾಡಿದ್ದು.
ಸಕ್ಕರೆ ಏಕೆ ತುಜೆಗೆ
ಹಾ
ಏಕೆ ಇದೆಲ್ಲ ಕೌಂಟ್ ಕರುತ್ತೆ ಸಡ್ಸದ.
ವಿನು ಬಾಟ್ಲಿ ಕಾಣ್ದಿ
ನಾ ಬಾಟಿ ಅಂದಲ್ತಾ
ಹಾ.
ಪುತ್ತ ಬೊರ್ನು ಸೋಡಿಯಾ.
ಚಡೆ ಚಡೆ ಹಂಗೆ ಏಕೆ?
ಓಕೆ, ಇನ್ನು ಊಟ ಎಲ್ಲ ಆಯಿತು, ಮಲಗಲಿಕ್ಕೆ ಹೋಗೋದು. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೂರು ದಿನದಿಂದ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿ ನಾನು ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ಒಂದು ಕೆಲಸ ಆಗ್ತಾ ಉಂಟು ನಿಮಗೆ ಗೊತ್ತಿರುವ ಹಾಗೆ, ವಿಡಿಯೋ ಮಾಡಲಿಕ್ಕೂ ಕಷ್ಟ ಆಗುತ್ತೆ, ಎಲ್ಲ ಸೌಂಡ್ಸ್ ಇರುತ್ತೆ, ಹಾಗೂ ನಮಗೂ ಕೆಲಸ ಇರುತ್ತೆ, ಕ್ಲೀನಿಂಗ್ ಅದು ಇದು ಅಂತ ಹೇಳಿ. ಆಮೇಲೆ ಹಬ್ಬ ಕೂಡ ಬರ್ತಾ ಉಂಟು, ಅದರದ್ದು ಕೆಲಸ ಇದು ಅದು ಇದು ಅಂತ ಹೇಳಿ ತುಂಬ ಓಡಾಡು ಕೂಡ ಆಯಿತು, ಹೊರಗಡೆ ಹಬ್ಬಕ್ಕೆ ಅದಕ್ಕೆ ಅದಕ್ಕೆ ಹೋಗೋದಾಯಿತು ಅದು ಇದು ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಆದಷ್ಟು ಶೂಟ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಇವತ್ತಿನ ವಿಡಿಯೋ ಇಷ್ಟಕ್ಕೆ ಮುಗಿಯಿತು. ತುಂಬ ಸಾಕಾಯಿತು ಈ ಸಲ. ನಿಜವಾಗ್ಲೂ ನಾವು ತಿಮ್ಮಿಯನ್ನು ತುಂಬ ಮಿಸ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಒಂದು ತಿಂಡಿ ಮಾಡುವಾಗ ಯಾವಾಗಲೂ ಅವಳು ಇರ್ತಿದ್ಲು, ನಾನು ಮತ್ತು ಅವಳು ಮಾತಾಡ್ತಾ ಮಾತಾಡ್ತಾ ಜೋಕ್ ಮಾಡ್ತಾ ಮಾಡ್ತಾ ಹುಚ್ಚರಂಗೆ ನಗಾಡ್ತಾ ನಗಾಡ್ತಾ ಎಲ್ಲ ಮಾಡ್ತಾ ಇದ್ವಿ. ಆದರೆ ಈ ಸಲ ಸ್ವಲ್ಪ ಅವಳನ್ನು ಮಿಸ್ ಮಾಡಿದೆ ನಾನು ತುಂಬ. ತಿಂಡಿ ಮಾಡುವಾಗೆಲ್ಲ ಹೆಚ್ಚಾಗಿ ಕಿಡಿಯೋ ಮಾಡುವಾಗ ನಾವು ತುಂಬ ಜೋಕ್ ಮಾಡ್ತಾ ಇದ್ವಿ ಎಲ್ಲರದ್ದು ನೋಡಿ ಹಾಗೆ ಹೀಗೆ ಅಂತ ಹೇಳಿ. ಹ್ಮ್ ಪರವಾಗಿಲ್ಲ, ಏನು ಮಾಡೋದು. ಹಾಗೂ ನೆಕ್ಸ್ಟ್ ಹಬ್ಬಕ್ಕೆ ಕೂಡ ಅವಳು ಇರಲ್ಲ, ಅದು ಕೂಡ ಬೇಜಾರು ನಮಗೆ. ಓಕೆ, ಏನು ಮಾಡೋದು. ಇವತ್ತಿನ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಏನಾದರೂ ಬೇಕಿದ್ರೆ ಡಿಸ್ಕ್ರಿಪ್ಷನ್ಲಿ ಇರುತ್ತೆ, ಯಾವುದಾದ್ರೂ ನಂಬರ್ ಇರಲಿ ಅಥವಾ ಏನಾದರೂ ನಾನು ಇವತ್ತು ಹೇಳಿದ್ದು ನಿಮಗೆ ಬೇಕಿದೆ ಆದರೆ ಅದರ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಡಿಸ್ಕ್ರಿಪ್ಷನ್ ನೀವು ಚೆಕ್ ಮಾಡ್ಬೋದು. ಹಾಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಯ್ತು ಅಂತಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಗೂ ನೆಕ್ಸ್ಟ್ ವ್ಲಾಗ್ಗೋಸ್ಕರ ವೇಟ್ ಮಾಡಿ.